ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ಇಪ್ಪತ್ತನೇ ತಾರೀಕು ಮಂಗಳವಾರ. ಹೇಗಿತ್ತು ನನ್ನ ರೊಟೀನ್ ಅಂತ ತಿಳಿಸ್ತೀನಿ. ಎರಡನೇ ದಿನ ಬಂದು ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೇರ್ ಫಾಲ್ ಸಮಸ್ಯೆ ಇದ್ದರೆ, ಮುಖ ಬ್ರೈಟ್ನೆಸ್ಸು, ಹಾಗೆ ಒಂದು ಹೊಟ್ಟೆಯಲ್ಲಿ ಏನೇ ಒಂದು ಕಲ್ಮಶ ಇದ್ದರೂ ಇದು ಲೂಸ್ ಮೋಷನ್ ಆಗಿ ಹೋಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಬೀಜ ಎಲ್ಲ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ, ಇಲ್ಲಿ ಮೂರು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಮೆಣಸಿನ ಪುಡಿ ಹಾಕಿ, ಒಂದು ಸ್ವಲ್ಪ ಹುಳಿ ಇರುತ್ತಲ್ವ, ಹಾಗೆ ಎಷ್ಟು ಗ್ಲಾಸ್ ಬೇಕು ನೀರು ಅಷ್ಟು ಗ್ಲಾಸ್ ಹಾಕೊಳ್ಳಿ. ಫಸ್ಟ್ ಟೈಮು ಅಂತ ಅಂದರೆ ಸ್ವಲ್ಪ ಹುಳಿನ ಕಮ್ಮಿ ಮಾಡ್ಕೊಂಡು ಜಾಸ್ತಿ ನೀರು ಹಾಕ್ಕೊಂಡು ಕುಡೀರಿ. ಇಲ್ಲ ಅಭ್ಯಾಸ ಇದೆ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಎರಡು ಗ್ಲಾಸ್ ಮಾಡ್ತಾ ಇರೋದು. ಅದನ್ನು ಸೋಸ್ಕೊಂಡು, ಇಲ್ಲ ಅಂದರೆ ಗಂಟ್ಲಿಗೆ ಸಿಗತ್ತೆ. ಅದನ್ನು ನಾನು ಮತ್ತು ಜಾನು ಕುಡಿದ್ವಿ. ಈ ರೀತಿ ಒಂದೊಂದು ದಿನಕ್ಕೆ ಒಂದೊಂದು ಥರ ಮಾಡ್ತಾ ಇರ್ತೀನಿ. ಇದು ತಂಪು, ತುಂಬ ಒಳ್ಳೆಯದು. ನೀವು ಒಂದು ದಿನವೂ ಮಿಸ್ ಮಾಡದೆ ಹದಿನೈದು ದಿನ ನೀವು ಕುಡ್ಕೊಂಡು ಬಂದರೆ ನಿಮಗೆ ಏರ್ ಫಾಲ್ ರಿಸಲ್ಟು ನೀವೇ ಕಣ್ಣಾರೆ ನೋಡ್ತೀರಾ. ತುಂಬ ಟೇಸ್ಟಿಯಾಗಿರುತ್ತೆ. ರುಚಿ ಹಿಡ್ಕೊಂಡ್ರಂತೂ ನೀವು ಬಿಟ್ಟಿರಲ್ಲ. ಒಂಥರ ಒತ್ತಿನಂತೆ ಎದ್ದಾಗ ಬೆಳ್ಳಂಬೆಳಗ್ಗೆ ಹಲ್ಲು ಜುಮ್ ಜುಮ್ಮಾಗಿ ಹುಳುಳಿಯಾಗಿ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬಹುದು. ಸೊ ಎಲ್ಲವನ್ನು ಕುಡಿದು ಖಾಲಿ ಮಾಡೋಣ ಅನ್ನೋಷ್ಟರಲ್ಲಿ ಟೈಮ್ ಆಗ್ತಾ ಇದೆ. ಹಂಗೆ ನಾಷ್ಟ ಮಾಡಿಕೊಂಡು ಅನ್ ಹಂಗೆ ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಹಂಗೆ ಕುಡಿತಾ ಇದ್ದೀನಿ. ಯಾಕಂತ ಅಂದರೆ ನಮ್ಮ ದಿನನಿತ್ಯದ ಕೆಲಸದಲ್ಲಿ ನಾವು ನಮಗೆ ಅಂತ ಟೈಮ್ ತೊಗೋಬೇಕು. ಬಟ್ ಬೆಳಗ್ಗೆ ಬೇಗನೂ ಹೇಳೋಕ್ಕಾಗ್ತಾ ಇರಲ್ಲ. ಲೇಟಾಗಿ ಅಂತ ಅಂದರೆ ಅದನ್ನು ಕುಡಿಯೋದು ಇಲ್ಲ, ಮರೆತು ಬಿಡ್ತೀವಿ. ಅಯ್ಯೋ ಟೈಮ್ ಆಯಿತು, ನೆಕ್ಸ್ಟ್ ಬೇರೆ ಕೆಲಸ ಮಾಡೋಣ ಅಂತ ಹೋಗ್ತೀವಿ. ಆದ್ದರಿಂದ ಕೆಲಸ ಮಾಡೋ ಒಂದು ಸಮಯದಲ್ಲೇ ನಾವು ಅದನ್ನು ತಗೊಂಡಾಗ ಒಂದು ಹೆಲ್ತ್ ಕಾನ್ಷಿಯಸ್ಸು ಇರುತ್ತೆ, ಕುಡ್ದಂಗೂ ಕಾಣಿಸೋದಿಲ್ಲ. ಸೊ ನಾನು ಹಾಗೆ ನಾಷ್ಟ ಮಾಡಿಕೊಂಡು ಕುಡಿತಾ ಇದ್ದೀನಿ. ನಾನಿಲ್ಲಿ ನಾಷ್ಟನ ಶಾವಿಗೆ ಉಪ್ಪಿಟ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಒಗ್ಗರಣೆಗೆ ಸೀದಾ ಹಾಕಿ ಒಂದು ಹತ್ತು ನಿಮಿಷ ಇದೆ ಅಂದಾಗಲೇ, ಅಂದರೆ ಆರು ಗಂಟೆಗೆ ಹತ್ತು ನಿಮಿಷ ಇದೆ ಅಂದಾಗಲೇ ನಾನು ರೆಡಿ ಮಾಡಿ ಬಾಕ್ಸ್ಗೆ ಆರು ಕಾಲಷ್ಟರಲ್ಲಿ ಹಾಕಬೇಕಾಗತ್ತೆ. ಸೊ ಈ ವಾರ ಎಲ್ಲ ಫಸ್ಟ್ ಶಿಫ್ಟ್ ಇರೋ ಕಾರಣ ನಾನು ಬೆಳಗ್ಗೆ ಐದು ಗಂಟೆಯಿಂದಲೇ ನನ್ನ ವ್ಲಾಗ್ನ ನಾನು ಶುರು ಮಾಡ್ತೀನಿ. ಸೊ ಶಾವಿಗೆ ಉಪ್ಪಿಟ್ಟು ಉದುದ್ರವಾಗಿ ಚೆನ್ನಾಗಿರುತ್ತೆ. ಹಾಗೆ ಚಿತ್ರಾನ್ನನೂ ಸಹ ಮಸ್ತಾಗತ್ತೆ, ಸಖತ್ತಾಗಿರುತ್ತೆ. ನಾರ್ಮಲ್ ಉಪ್ಪಿಟ್ಟು ಇಷ್ಟಪಡದೇ ಇರೋರು ಈ ರೀತಿ ಒಂದು ಮಾಡಿ ಟೇಸ್ಟ್ ಮಾಡಿ. ಇದ್ರ ಮೇಲೆ ನನ್ನ ನಮ್ಮ ಜಾನುಗೆ ಸ್ವಲ್ಪ ಚಟ್ನಿ ಪುಡಿ ಉದುರಿಸ್ಕೊಟ್ಟಿದ್ದೆ ಫ್ಲೇವರ್ಗೋಸ್ಕರ. ಸೊ ಅವ್ರ ಬಾಕ್ಸ್ನ ಪ್ಯಾಕ್ ಪ್ಯಾಕ್ ಮಾಡಿ ಒಂದು ಆರೂವರೆ ಅವರು ಕಳಿಸ್ಬಿಟ್ಟು ನೆಕ್ಸ್ಟ್ ನನ್ನ ಕೆಲಸ ಏನಿದೆ ನೋಡಿ, ಎಷ್ಟು ಆರು ಕಾಲಷ್ಟಲ್ಲಿ ಪ್ಯಾಕ್ ಮಾಡಿರ್ತೀನಿ ನಾನು. ನನ್ನ ಕೆಲಸ ಇನ್ನೂ ತರಕಾರಿ ಎಲ್ಲ ಜೋಡಿಸ್ಬೇಕು, ಪಾತ್ರೆ ಬೆಳಗಬೇಕು. ಫಸ್ಟ್ ನಾನೇನು ಅಂತ ಅಂದರೆ ಯಾವ್ದು ಹೆಂಗಾರ ಇರಲಿ ಬಾಕ್ಸ್ ರೆಡಿ ಮಾಡಿ ಅವ್ರು ಕಳಿಸಿ ನಾನು ನೆಕ್ಸ್ಟ್ ಕೆಲಸನ ಮಾಡೋದು. ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಏನು ಅರ್ಜೆಂಟ್ ಇಲ್ಲ ಅಂತ ವಾಕ್ ಮಾಡೋದಕ್ಕೆ ಬಂದೆ. ಎಷ್ಟು ಈ ಥರ ಫ್ಲವರ್ ಇವಾಗ ಬಿಡ್ತಿದೆ ಅಂದರೆ ನೀವು ಹಕ್ಕಿಗಳ ಸೌಂಡನ್ನ ನೀವು ಕೇಳಿಸ್ಕೋಬಹುದು. ನೆಕ್ಸ್ಟು ನಾರ್ಮಲಾಗಿ ಹಾಕಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಗಂಟೆ ವಾಕ್ ಮಾಡಿದೆ. ಡೇ ಟೂ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಾರಸಿ ಮೇಲೇ ವಾಕ್ ಮಾಡ್ತಾಯಿದ್ದೀನಿ.
ಹಾಗೆ ಪಕ್ಷಿಗಳ ಸೌಂಡ್ ಕೇಳಿ, ಹಾಗೆ ಮರಗಳಲ್ಲಿ ಹೂವು ಬಿಟ್ಟಿರೋದಂತೂ ಏನು ನ್ಯಾಚುರಲಾಗಿ ಎಲ್ಲೋ ಹೊರಗಡೆ ತೆಗ್ದಿರೋ ಥರ ಇತ್ತು. ಫೋಟೋಸ್ ಎಲ್ಲ ತೆಗೆದ್ರೆ ಈ ಒಂದು ಸೀಸನಲ್ಲಿ ಆ ಒಂದು ಹೂವು ಬಿಡೋ ಅಂಥದ್ದು, ಎಲೆಗಳು ಒಂಚೂರು ಇರಲ್ಲ, ಹೂವನೇ ಫುಲ್ ತುಂಬಿರುತ್ತೆ. ಯೆಲ್ಲೋ ಕಲರು ಹಾಗೆ ಲೈಟ್ ಪಿಂಕ್ ಕಲರು ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ವಾತಾವರಣ ನೋಡಿಕೊಂಡು ಒಂದು ಎಂಟು ಗಂಟೆ ಅಷ್ಟರಲ್ಲಿ ಬಂದು ನಾನು ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಅವ್ರನ್ನ ಕಳಿಸಿದ್ರೆ ಇನ್ನು ಮಿಕ್ಕಿದ ಕೆಲಸ ನಾವು ನಿಧಾನಕ್ಕೆ ಬೇಕಾದರೂ ಮಾಡ್ಕೋಬೋದಾಗಿತ್ತು. ಬಟ್ ಇವತ್ತು ನಮಗೆ ಪಾರ್ಲರ್ ಕಡೆಯಿಂದ ಎಕ್ಸಾಮ್ ಇದೆ. ನಾನು ಮೊದಲೇ ಹೇಳಿದ ರೀತಿ ಜೆ ಎಸ್ ಎಸ್ ಕಡೆಯಿಂದ ನಾನು ಪಾರ್ಲರ್ ಕೋರ್ಸ್ಗೆ ಹೋಗ್ತಾ ಇದ್ದೆ, ಅಂದರೆ ಬ್ಯೂಟಿಷಿಯನ್ ಕೋರ್ಸ್ಗೆ. ಇದು ಮೂರು ತಿಂಗಳ ಕೋರ್ಸ್ ಆಗಿತ್ತು. ಸೊ ಫೈನಲಿ ನನಗೆ ಮುಗೀತು, ಇನ್ನೊಂದು ನಾಲ್ಕು ದಿನ ಇದೆ. ಸೊ ಇವತ್ತು ನಮಗೆ ಎಕ್ಸಾಮ್ ಇರುವ ಕಾರಣ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ನಾನು ರೆಡಿ ಆಗೋದಕ್ಕೋಸ್ಕರ ನಾನಿಲ್ಲಿ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಹಾಗೆ ಮಣ್ಣಿನ ಪಾತ್ರೆಗಳನ್ನೆಲ್ಲ ಯಾ ಯೂಸ್ ಮಾಡಾದಮೇಲೆ ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಹೇಗೆ ಇದು ಮಾಡಬೇಕು ಅಂತಲೂ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಪಾತ್ರೆಗಳೆಲ್ಲ ತೊಳ್ಕೊಂಡು ನೀಟಾಗಿ ಅದನ್ನೆಲ್ಲ ತೊಳೆದು ಸೋರೋದಕ್ಕೆ ಸೋರಾಕೋದಕ್ಕೆ ನಾನು ಹಾಕ್ತಾಯಿದ್ದೀನಿ. ಮಣ್ಣಿನ ಪಾತ್ರೆಗಳನ್ನು ನಾವು ಯೂಸ್ ಮಾಡಬೇಕಿದ್ರೆ ಅದಕ್ಕೆ ಯಾವುದೇ ರೀತಿ ಸಿಲ್ವರು, ಸ್ಟೀಲ್ದು ಸೌಟ್ಗಳನ್ನ ಬಳಸಬೇಡಿ, ಆದಷ್ಟು ಮರದಿಂದನೇ ಬಳಸಿ. ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ನಾನು ಎರಡು ದಿನದಿಂದನೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಟೇಸ್ಟು ಮಾಡಿರೋ ಅನ್ನ ಮಾಡಿದ್ದೆ, ಮುದ್ದೆ ಹಾಗೆ ರೈಸು ಎಲ್ಲ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿದೆ. ಇವತ್ತು ನಾನು ಅದರಲ್ಲೇ ಮಾಡಿದ್ದು. ಅಡುಗೆ ಮಾ ವೀಡಿಯೋನ ನಾನು ಮಾಡೋಣ ಅಂತ ಅನ್ನೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಯಿತು, ನಂಗೆ ಟೈಮು ಸಿಗಲಿಲ್ಲ ಮಾಡೋದಕ್ಕೆ. ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಇದೇ ರೀತಿ ನಾನು ಇಲ್ಲ ಅದನ್ನು ಫಸ್ಟ್ ಬೆಳೆದು ಮಾಡ್ಕೊಬಿಡಿ, ಇಲ್ಲಾಂದರೆ ಕೊನೆಯಲ್ಲಿ ಬೆಳಗಿ, ಪಾತ್ರೆಗಳ ಮಧ್ಯದಲ್ಲಿ ಬೆಳಗಬೇಡಿ. ಬೆಳಗಬೇಕಾದ್ರೂ ಓನ್ಲಿ ನೀವು ಸ್ಮೂತಾಗಿರೋ ಒಂದು ಚೆಗ್ರೆಯಿಂದ ಲಿಕ್ವಿಡಲ್ಲಿ ಬೆಳಗಿ, ಕಬ್ಬಿಣದ ಸ್ಕ್ರಬ್ನ ಯೂಸ್ ಮಾಡಬೇಡಿ. ಹಾಗೆ ಕೆಳಗಡೆ ಸಿಂಬಿ ಇರಲೇಬೇಕು. ನೀವು ಅಡುಗೆ ಮಾಡಿದಾಗಲೂ ಬೆಳಗಬೇಕಾದ್ರೂ ಯಾವಾಗಲೂ ನೀವು ಸಿಂಬಿನ ಯೂಸ್ ಮಾಡಿದಾಗಲೇ ಅದ್ರ ಒಂದು ತಳನ ಒಡೆದೇ ರೀತಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ. ಹಾಗೆ ನನ್ನ ಗಿಡಗಳೆಲ್ಲ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಆ ಮಣ್ಣಿನ ಪಾತ್ರೆಯನ್ನು ನಾನು ಬಿಸಿಲಿಗೆ ಹಾಕಿ ಒಣಗಾಕಬೇಕು ಸ್ವಲ್ಪ. ಆಮೇಲೆ ನಾವು ಅದನ್ನು ಎತ್ಕೊಂಡು ಯೂಸ್ ಮಾಡೋ ಅಂಥದ್ದು, ಡೈರೆಕ್ಟಾಗಿ ಹಾಗೆ ಇದು ಮಾಡಬೇಡಿ. ಅದೆಲ್ಲ ಆದ ನಂತರ ನಾನಿಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿಯಾಗೋಣ ಕ್ಲಾಸ್ಗೆ ಅಂತ ಅಂದ್ಬಿಟ್ಟು ಮಧ್ಯ ಮಧ್ಯೆ ಅಲ್ಲಲ್ಲೇ ಅಡುಗೆ ಮಾಡ್ಕೋತಾ ಇದ್ದೀನಿ. ಸೊ ನಿನ್ನೆ ನಾವು ಲೇಟಾಗಿ ಬಂದಿರುವ ಕಾರಣ ದೋಸೆ ರುಬ್ಬೋದೇ ಮರ್ತೋಗ್ಬಿಟ್ಟಿದೆ. ಇಲ್ಲಿ ನಾನು ಅವಲಕ್ಕಿನ ಯೂಸ್ ಮಾಡ್ತೀನಿ ದೋಸೆಗೆ, ಇಡ್ಲಿಗಾದರೆ ಅನ್ನನ ಯೂಸ್ ಮಾಡ್ತೀನಿ ರುಬ್ಬೋದಕ್ಕೆ. ನಿಮಗಿಲ್ಲಿ ಪರ್ಫೆಕ್ಟಾದ ಒಂದು ದೋಸೆ ಬ್ಯಾಟರ್ ಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂದರೆ ರುಬ್ಬಿ ಒಂದು ಗಟ್ಟಿಯಾಗಿ ರುಬ್ಬಬೇಕು. ರುಬ್ಬಿದ ನಂತರ ನೀವು ಅದಕ್ಕೆ ಉಪ್ಪನ್ನ ಹಾಕಬಾರ್ದು. ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪಕ್ಕೆ ಮಾತ್ರ ಉಪ್ಪು ಹಾಕಬೇಕು. ಮೊದಲೇ ನೀವು ಉಪ್ಪು ಹಾಕಿದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ, ತೆಳ್ಳೆ ಆಗುತ್ತೆ, ಉಕ್ಕು ಬರುತ್ತಲ್ವ, ಅದು ಅಷ್ಟು ತಿಕ್ನೆಸ್ಸಾಗಿ ಬರೋಲ್ಲ. ಸೊ ನೀವು ಈ ರೀತಿ ಮಾಡೋದ್ರಿಂದ ಇಡ್ಲಿಗೆ ಇಡ್ಲಿಗಾರು ಮಾಡ್ಕೋಬಹುದು ಅಥವಾ ದೋಸೆಗಾರು ಮಾಡ್ಕೋಬಹುದು. ನೆಕ್ಸ್ಟು ತರಕಾರಿ ಎಲ್ಲ ಜೊಂಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಡಿಸ್ಕ್ರಿಪ್ಷನ್ ಬೇಕು ಅಂತಂದರೆ ನಾನು ಲಿಂಕಲ್ಲಿ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ನೋಡ್ಕೋಬಹುದು. ಈ ಥರ ಬಾಕ್ಸು, ಫ್ರಿಡ್ಜ್ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ.
ಅಂದರೆ ಜಾಸ್ತಿ ಕ್ವಾಂಟಿಟಿ ಬೇಕಾಗಲ್ಲ, ಫ್ರೆಶ್ಶಾಗಿ ಅಲ್ಲಲ್ಲೇ ತಗೊಬಂದು ಒಂದು ಕಾಲು ಕೆ ಜಿಯಿಂದ ಅರ್ಧ ಕೆ ಜಿ ಹಾಕೋಬಹುದು ತರಕಾರಿಗಳನ್ನ. ತುಂಬ ಫ್ರೆಶ್ ಆಗಿರುತ್ತೆ. ನಾನು ಮಧ್ಯಾಹ್ನಕ್ಕೆ ಏನಕ್ಕೆ ಅಡುಗೆ ಬೇಕು ತರಕಾರಿ ಅಷ್ಟು ಮಾತ್ರ ಎತ್ತಿಟ್ಕೊಂಡು ಎಲ್ಲವನ್ನು ನಾನು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ನೀವು ಫ್ರೆಶ್ಶಾಗಿ ತರಕಾರಿ ತಗೊ ತಗೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬಹುದು. ಸುಮ್ಮನೆ ಜಾಸ್ತಿ ಜಾಸ್ತಿ ತಗೊಬಂದರೆ ಏನು ಮಾಡೋದು ಏನು ಬಿಡೋದು ಅಂತ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ನೀವು ಕೆಲಸದ ಮಧ್ಯದಲ್ಲೇ ನೀವು ಈ ಈ ಥರ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಎಲ್ಲ ಬಿಡಿಸಿಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗತ್ತೆ, ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಸೊ ಇದೆಲ್ಲ ನಾನು ನೆಕ್ಸ್ಟ್ ಫ್ರಿಜ್ಗೆ ಎಲ್ಲ ಎತ್ತಿಟ್ಕೊಂಡು, ತರಕಾರಿ ವಿಷಯಕ್ಕೆ ಬಂದರೆ ಇಲ್ಲಿ ಬ್ರೋಕಲಿ ತಗೊಬಂದಿದ್ದಾರೆ, ಹಾಗೆ ಸೋರೆಕಾಯಿ, ನಂತರ ಇದು ಬಂದು ಪಡವಲಕಾಯಿ, ಬೇಬಿ ಕಾರ್ನು, ಈ ಥರ ವೆರ್ ವೆರೈಟಿ ಸ್ವಲ್ಪ ತರಕಾರಿ ತಗೊಬರ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ತಿನ್ನೋದ್ರಿಂದ ಬೇಜಾರು ಆಗುತ್ತೆ, ಎಲ್ಲ ಥರ ವಿಟಮಿನ್ಸು ಸಿಗೋದಿಲ್ಲ. ಸ್ವಲ್ಪ ಡಿಫ್ ಡಿಫ್ರೆಂಟಾಗಿ ನಿಮ್ಗೆ ಆ ತರಕಾರಿ ಇಷ್ಟ ಇಲ್ಲ ಅಂತ ಅಂದರೆ ನೀವು ಯಾವ ರೆಸಿಪಿ ಮಾಡ್ತೀರಾ ಅದು ಬಿಟ್ಟು ಬೇರೆ ಟ್ರೈ ಮಾಡಿ, ನಿಮ್ಗೆ ಅದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ಏನಕ್ಕೆ ಇಷ್ಟ ಆಗ್ತಿರಲ್ಲ ಅಂತ ಅಂದರೆ ಏನೋ ಒಂದು ರೆಸಿಪಿಲಿ ಮಿಸ್ಟೇಕ್ ಮಾಡ್ತಾ ಇರ್ತೀರ, ಆದ್ದರಿಂದ ಆ ತರಕಾರಿ ಇಷ್ಟ ಆಗಿರಲ್ಲ. ಬಟ್ ನಮ್ಮಲ್ಲಿ ಸಿಗುವ ಎಲ್ಲ ತರಕಾರಿಗಳನ್ನು ನಾವು ತಿನ್ನಬಹುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲವನ್ನು ತಿನ್ನಿ, ಸಖತ್ತಾಗಿ ನಮ್ಮ ದೇಹವನ್ನು ಮೇಂಟೈನ್ ಮಾಡಬಹುದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಒಂದು ಡಯಟ್ನ ನಾನು ಶುರು ಮಾಡೋದ್ರಿಂದ ಮೇಯ್ನಾಗಿ ಏನು ಬೇಕು ಎಷ್ಟು ಬೇಕು ಅಷ್ಟಷ್ಟೇ ಫ್ರೆಶ್ಶಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಡುಗೆಗೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ತೋರಿಸೋಣ ಅಂತ. ಅಷ್ಟರಲ್ಲಿ ಕ್ಲಾಸ್ಗೆ ಹೋಗೋದು ಬರೋದು ಮಾಡೋದು ಆ ಥರ ಮಾಡಿರೋದ್ರಿಂದ ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟೆ. ವೀಡಿಯೋ ಎಲ್ಲ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತರಕಾರಿ ಬೇಳೆ ಸಾಂಬಾರು, ಬೀಟ್ರೋಟ್ ಪಲ್ಯ, ಕೆಂಪಕ್ಕಿ ಅನ್ನ, ಹಾಗೆ ಬ್ರೋಕಲಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡಿದ್ದೆ. ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಒಂದು ಪೂಜೆಯನ್ನು ಮಾಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ತಿಂದು ನಾನು ಕ್ಲಾಸ್ಗೆ ಹೋಗೋಣ ಅನ್ನೋ ಅನ್ನೋಷ್ಟರಲ್ಲಿ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಹತ್ತು ಗಂಟೆ ಕರೆಕ್ಟಾಗಿ ಬನ್ನಿ ಅಂದಿದ್ರು. ಸೊ ಸ್ವಲ್ಪನ ಬೇಗ ಬೇಗ ತಿನ್ಕೊಂಡು ನಾನು ಕ್ಲಾಸ್ಗೆ ಹೊರಟೇ ಬಿಟ್ಟೆ. ಕ್ಲಾಸಿಗೆ ನೋಡಿದ್ರೆ ಅಲ್ಲಿ ವೈವಾ ಕೇಳಿದ್ರು, ಹಾಗೆ ಪ್ರಾಕ್ಟಿಕಲ್ ಇತ್ತು. ಹಾಗೆ ಇದಿಷ್ಟು ಹನ್ನೊಂದು ಗಂಟೆಗೆ ಮುಗೀತು. ಒಂದು ಗಂಟೆ ಮೇಲೆ ಎಕ್ಸಾಮ್ನ ಕೊಟ್ಟರು. ಜಸ್ಟ್ ಟಿಕ್ ಮಾರ್ಕ್ ಮಾಡಿ ಬರೆಯೋ ಅಂಥದ್ದು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಬರೆದಿದ್ದೀನಿ. ಹಾಗೆ ವೈವಾ ಮತ್ತು ಪ್ರಾಕ್ ಪ್ರಾಕ್ಟಿಕಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಈ ಥರ ಒಂದು ಔಟ್ಫಿಟ್ನ ನಾನು ಹಾಕಿದ್ದೆ ಸಿಂಪಲ್ಲಾಗಿ. ಹೋಗಿ ನೋಡಿದ್ರೆ ಇಷ್ಟು ಜನ ಬಂದಿದ್ದರು. ಸೊ ಟೋಟಲ್ ನಾವು ಇಪ್ಪತ್ತು ಜನ ಇದ್ವಿ. ತುಂಬ ಚೆನ್ನಾಗಾಯಿತು. ಬ್ಯೂಟಿಷಿಯನ್ನ ಒಂದು ಕೋರ್ಸನ್ನು ತಕ್ಕ ಮಟ್ಟಿಗೆ ನಾನು ಕಲ್ತ್ಕೊಂಡೆ. ಸರ್ಟಿಫಿಕೇಟ್ ಬಂದಮೇಲೆ ನಾನು ತೋರಿಸ್ತೀನಿ. ಇಲ್ಲಿ ತೋರಿಸೋ ಅಂಥ ಹೇರ್ ಸ್ಟೈಲು ನನಗೆ ಚಂದು ಬಂದು ಈ ಥರ ಜಡೆನ ಹಾಕಿದ್ಲು. ನಾನು ಅವಳಿಗೆ ಗಂಟು ಹಾಕಿದ್ದೀನಲ್ವ, ಆ ಥರ ಒಂದು ಹಾಕಿದ್ದೆ, ಅದನ್ನು ತೋರಿಸ್ಬೇಕಾಗಿತ್ತು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಒಂದೆರಡು ರೀಲ್ಸ್ಗಳನ್ನ ಮಾಡಿಕೊಂಡು ಮನೆಗೆ ಬಂದು ಅಡುಗೆ ಮಾಡಿ ಫಟಾಫಟ ಅಂತ ತಿಂದು ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ನಾವು ಆದಷ್ಟು ಮೇಂಟೈನ್ ಮಾಡಬೇಕು ಟೈಮ್ಸ್ನ, ನಾವು ತಿನ್ನೋದು ಮಲಗೋದನ್ನು, ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ವಾಕ್ ಮಾಡೋದಕ್ಕೆ ಬಂದು ಒನ್ ಅವರ್ ವಾಕ್ ಮಾಡಿ ಫಸ್ಟ್ನೇ ದಿನ ಅಂತ ಅಂದು ಸ್ವಲ್ಪ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಏಳುವರೆ ಆಗಿತ್ತು. ಸೊ ಹೆಂಗಿದ್ರು ಇಷ್ಟು ಇತ್ತು ಊಟ ಎಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಬೀಟ್ರೋಟ್ ಪಲ್ಯ, ರೈಸು, ಚಟ್ನಿ ಪುಡಿ, ಹಾಗೆ ಬ್ರೋಕಲಿ, ಕಡಲೆಕಾಯಿ ಹಾಕ್ಕೊಂಡು ಸಿಂಪಲ್ಲಾಗಿ ನಾನು ತಿಂದೆ. ತಿಂದ್ಬಿಟ್ಟು ಇವತ್ತಿನ ದಿನವನ್ನು ಮುಗಿಸಿದ್ದೀನಿ. ಇದೇ ರೀತಿ ನಾನು ಹೆಚ್ಚಿನ ವೀಡಿಯೋಗಳನ್ನ ನಾನು ಕೊಡ್ತಾ ಇರ್ತೀನಿ. ಹೆಲ್ತ್ ರೆಸಿಪಿಗಳು, ಹಾಗೆ ಒಂದು ಡಯೆಟ್ ರೆಸಿಪಿಗಳು, ನಾನೇನು ತಿಂತೀನಿ, ಯಾವ ರೀತಿ ಮಾಡ್ತಿದ್ದೀನಿ, ಎಷ್ಟು ಕೆ ಜಿ ಸಣ್ಣ ಆದೆ, ಅದೆಲ್ಲವನ್ನು ನಾನು ತೋರಿಸ್ತೀನಿ. ಇವತ್ತು ಬಂದು ಎರಡನೇ ದಿನ ಅಷ್ಟೇ. ಸೊ ಟೈಮ್ ಹೋಗ್ತಾ ಇದ್ದಂಗೆ ನನ್ನ ದಿನಗಳಲ್ಲಿ ನಾನು ತೋರಿಸ್ತಾ ಇರ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಆದಷ್ಟು ಹೆಚ್ಚಿನ ವೀಡಿಯೋಗಳಲ್ಲಿ ನಾನು ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಯಾಕಂದರೆ ಬ್ಯೂಟಿಷಿಯನ್ ಕ್ಲಾಸು ಮುಗೀತಲ್ವ, ಸೊ ಆ ವಿಡಿಯೋಗಳು ಆದಷ್ಟು ಕಮ್ಮಿ ಬರುತ್ತೆ. ಈ ಥರ ವೀಡಿಯೋಗಳಿಂದ ನಾನು ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಖಂಡಿತವಾಗ್ಲೂ ನಾನು ಮಾಡ್ತೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ದಿನ ಹೀಗಿತ್ತು.